ಗುರುದೇವ್, ಸಿಂಹರಾಶಿಯಲ್ಲಿ ಹುಟ್ಟಿದ್ದಕ್ಕೆ ಖಂಡಿತವಾಗ್ಲೂ ಕೂಡ ನೀವು ಹೆಮ್ಮೆಯನ್ನು ಪಡ್ತಕ್ಕಂಥ ಅಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ನಿಮಗೋಸ್ಕರ ತಗೊಬಂದಿದ್ದೇನೆ. ಸಿಂಹರಾಶಿಗೆ ದೇವರು ಕೊಟ್ಟಿರ್ತಕ್ಕಂತಹ ಕೆಲವೊಂದು ವರದಾನಗಳು ಯಾವ್ದು ಅದನ್ನು ಪರಿಪೂರ್ಣವಾಗಿ ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಪುಟ್ಟ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ನೀವು ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಏನಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ, ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ದರೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೆ ಇನ್ನೂ ಕೆಲವೊಬ್ಬರ ಜೀವನದಲ್ಲಿ ಯಾವುದೇ ರಾಜಯೋಗ ಇಲ್ಲದಿದ್ದರೂ ಕೂಡ ತುಂಬ ಉತ್ತಮವಾದಂತಹ ಜೀವನವನ್ನು ನಡೆಸ್ತಾ ಇರ್ತಾರೆ. ಅದಕ್ಕೆ ಕಾರಣ ಏನಂದರೆ, ಅವರು ಯಾವ ದಿಕ್ಕಿನಲ್ಲಿ ಹೋದರೆ ಯಶಸ್ಸಾಗ್ತಾರೆ, ಯಾವ ಕೆಲಸ ಯಾವ ವೃತ್ತಿಯನ್ನು ಮಾಡಿದ್ರೆ ಸಕ್ಸಸ್ ಆಗುತ್ತೀನಿ ಅಂತ ಒಂದು ತಿಳುವಳಿಕೆ ಒಂದು ಶಾಸ್ತ್ರದ ಮುಖಾಂತರದಲ್ಲಿ ಅವರು ಕಂಡುಕೊಂಡಿರ್ತಾರೆ. ಈ ಒಂದು ಸಿಂಹರಾಶಿಯವರು ಸಿಂಹದ ನಡಿಗೆ, ಸಿಂಹದ ಗಾಂಭೀರ್ಯವನ್ನು ಉಳ್ತಕ್ಕಂತಹ ವ್ಯಕ್ತಿಗಳು. ನೀವು ಎಲ್ಲೇ ಇದ್ದರೂ ಜನ ನಿಮ್ಮನ್ನು ತಿರುಗಿ ನೋಡಬೇಕು. ಆ ರೀತಿ ಇರತಕ್ಕಂಥ ಪ್ರವೃತ್ತಿ ಯಾವುದಾದ್ರೂ ಇದೆ ಅಂದರೆ ಖಂಡಿತವಾಗ್ಲೂ ಕೂಡ ಅದು ಈ ಸಿಂಹರಾಶಿಯದ್ದು ಮಾತ್ರ. ನಿಮ್ಮ ಒಳ್ಳೆ ಗುಣಗಳಿಂದ ಜನರು ನಿಮ್ಮನ್ನು ಬಹಳ ಇಷ್ಟಪಡ್ತಾ ಇರ್ತಾರೆ. ಸಿಂಹರಾಶಿಯವರಿಗೆ ಶತ್ರುಗಳು ಅಂತಕ್ಕಂಥವ್ರು ಜಾಸ್ತಿ ಇರ್ತಾರೆ. ಅದರಲ್ಲೂ ಕೂಡ ಹಿತಶತ್ರುಗಳು ಅಂತಕ್ಕಂಥವ್ರು ಇನ್ನೂ ಜಾಸ್ತಿ ಇರ್ತಾರೆ. ನಿಮ್ಮ ಬೆನ್ನ ಹಿಂದೆ ಇದ್ದು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಪ್ರವೃತ್ತಿ ಖಂಡಿತವಾಗ್ಲೂ ಕೂಡ ಈ ಸಿಂಹರಾಶಿಯವರ ಸುತ್ತಮುತ್ತಲಿನ ವ್ಯಕ್ತಿಗಳೇ ಇರ್ತಾರೆ. ಖಂಡಿತವಾಗ್ಲೂ ನೀವು ಯಾರು ಈ ಶತ್ರುಗಳು, ಯಾರು ನನಗೆ ಕೇಡು ಬಯಸ್ತಾ ಇದ್ದಾರೆ ಅಂತ ಹೇಳಿ ಪೂರ್ಣವಾಗಿ ತಿಳ್ಕೊಂಡಾಗ ಮಾತ್ರ ಜೀವನದಲ್ಲಿ ಯಶಸ್ಸು ಅಂತಕ್ಕಂಥದ್ದು ನಿಮಗೆ ಸಾಧಿಸೋದಕ್ಕೆ ಆಗುತ್ತೆ. ಹಾಗೆ ನಿಮ್ಮ ಧೈರ್ಯ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿರ್ತದೆ. ನೀವು ಒಂದು ಚಿನ್ನದಂತೆ ಹೊಳೆಯತಕ್ಕಂಥ ಒಂದು ಪ್ರವೃತ್ತಿ ನಿಮ್ಮದಾಗಿರುತ್ತೆ. ಎಲ್ಲೇ ಒಂದು ಕತ್ತಲಲ್ಲಿದ್ದರೂ ಕೂಡ, ಎಲ್ಲೇ ಒಂದು ನಾಲ್ಕು ಜನರ ಮಧ್ಯೆ ಇದ್ದರೂ ಕೂಡ ಶೈನ್ ಆಗ್ತಕ್ಕಂಥ ಪ್ರವೃತ್ತಿ ಖಂಡಿತವಾಗ್ಲೂ ಕೂಡ ಈ ಸಿಂಹರಾಶಿಯವರಿಗೆ ಜಾಸ್ತಿ ಇರುತ್ತೆ. ಒಂದು ಯಾವುದೇ ಒಂದು ಕಷ್ಟ ಕೆಲಸ ಆದರೂ ಕೂಡ, ಯಾವುದೇ ಒಂದು ಕಷ್ಟದ ಸಮಯ ಬಂದರೂ ಕೂಡ ಹೆದರದೆ ಮುನ್ನುಗ್ಗಿ ಆ ಒಂದು ಕೆಲಸವನ್ನು ನಡೆಸ್ತಕ್ಕಂಥ ಒಂದು ಚಾನ್ಸಸ್ಸು ಏಯ್ಟಿ ಪರ್ಸೆಂಟ್ ಸಿಂಹರಾಶಿಯವರಿಗಿರುತ್ತೆ. ಹಾಗೆಯೇ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ, ಪ್ರಾಮಾಣಿಕತೆ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇರುತ್ತೆ. ಬೇರೆಯವರು ನಿಮ್ಮ ಆತ್ಮವಿಶ್ವಾಸ ಅಂದರೆ ನಿಮ್ಮನ್ನು ನೀವು ಏನು ನನ್ನ ನಾನಿದು ಮಾಡೇ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಿಮಗೇನಿದೆಯಲ್ಲ, ಅದನ್ನು ಬೇರೆಯವರು ನೋಡಿ ಏನಪ್ಪ ಇವರಿಗೆ ಆ್ಯಟಿಟ್ಯೂಡ್ ಅಂತಲೂ ಮಾತಾಡೋದಿದೆ. ಹಾಗೆ ಈ ಸಿಂಹರಾಶಿಯವರು ಒಂದು ಗುರಿ ಇಟ್ಟುಕೊಂಡು ಆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಗುರಿಯನ್ನು ಸಂಪೂರ್ಣವಾಗಿ ಮುಟ್ಟುವವರೆಗೂ ಕೂಡ ಬೇರೆ ಕಡೆ ಅಲ್ಲಾಡದೇನೆ ಆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂತಹ ಮನಸ್ಸು ಈ ಒಂದು ಸಿಂಹರಾಶಿಯವರಿಗೆ ಪೂರ್ಣವಾಗಿರ್ತಕ್ಕಂತಹ. ದೇವರು ಎಂತಹ ಕಷ್ಟ ಬಂದರೂ ಕೂಡ ಎದುರಿಸ್ತಕ್ಕಂತಹ ಶಕ್ತಿಯನ್ನು ಈ ಒಂದು ಸಿಂಹರಾಶಿಯವರಿಗೆ ಪರಿಪೂರ್ಣವಾಗಿ ನೀಡ್ತಾನೆ. ಒಂದು ದುಡ್ಡಿನ ಸಮಸ್ಯೆ ಆಗಲಿ ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿರ್ತಕ್ಕಂಥ ಸಮಸ್ಯೆಗಳಾಗಲಿ, ಇದೆಲ್ಲದನ್ನು ಕೂಡ ಎದುರಿಸುವಂತಹ ಶಕ್ತಿ ಯಾರಿಗಿದೆ ಅಂದರೆ ಕೇವಲ ಒಂದು ಸಿಂಹರಾಶಿಯವರಿಗಿದೆ. ಹಾಗೇನೆ ಈ ಒಂದು ಸಿಂಹರಾಶಿಯವರು ಬಾರ್ನ್ ಲೀಡರ್ಸ್, ಅಂದರೆ ಹುಟ್ಟುತ್ತಾನೆ ಇವರಲ್ಲಿ ನಾಯಕತ್ವದ ಗುಣಗಳು ಅತಿ ಹೆಚ್ಚಾಗಿರುವಂಥದ್ದು. ಒಂದು ನಾಲ್ಕು ಜನರ ನಡುವೆ ಬಿಟ್ಟರೆ ಈ ಸಿಂಹರಾಶಿಯವರು ಶೈನ್ ಆಗಿ ಆ ನಾಲ್ಕು ಜನ ಸೇರಿ ತಗೊಳಪ್ಪ ನೀನೇ ನಮ್ಮ ಗುಂಪಿನ ನಾಯಕ ಅಂತ ಹೇಳಿ ಸಿಂಹರಾಶಿಯವರನ್ನು ನಾಯಕ ಮಾಡುವಂಥದ್ದಾಗುತ್ತೆ. ಹಾಗೆ ಈ ಸಿಂಹರಾಶಿಯವರಿಗೆ ಅಸಾಧ್ಯ ಅಂತಕ್ಕಂಥ ವಿಚಾರ ಯಾವುದೂ ಇಲ್ಲ. ಯಾರ ಮುಂದೆಯೂ ಕೂಡ ತಲೆ ತಗ್ಗಿಸದೆ ನೇರವಾಗಿ ನಡೀತೇನೆ, ಪ್ರಾಮಾಣಿಕತೆಯಿಂದ ನನಗೆ ಏನು ದಕ್ಕುತ್ತಲ್ಲ ಅದನ್ನು ಪಡ್ಕೊಳ್ತೇನೆ, ಪಡ್ಕೊಂಡೇ ತೀರ್ತೇನೆ ಅಂತಕ್ಕಂಥ ಮನಸ್ಸು ಈ ಒಂದು ಸಿಂಹರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಹಾಗೆ ಸ್ವಾಭಿಮಾನ ಅಂತಕ್ಕಂಥದ್ದು ಈ ಸಿಂಹರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಬೇರೆಯವರ ಮುಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಲ್ಲ, ತಲೆ ತಗ್ಗಿಸುವಂಥ ಕೆಲಸ ಕೂಡ ಈ ಸಿಂಹರಾಶಿಯವರು ಮಾಡೋದಿಲ್ಲ. ಹಣಕ್ಕಿಂತ ಗೌರವಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಕ್ಕಂಥ ರಾಶಿ ಅಂದರೆ ಈ ಒಂದು ಸಿಂಹರಾಶಿ. ತನಗೆ ಇರ್ತಕ್ಕಂತಹ ಗೌರವ, ತನಗೆ ಸಲ್ಲಬೇಕಾದಂತಹ ಗೌರವ, ಅದಕ್ಕೇನಾದರೂ ಧಕ್ಕೆ ಆದಾಗ ಈ ಒಂದು ಸಿಂಹರಾಶಿಯವರು ಮನಸ್ಸಿಗೆ ಬಹಳಷ್ಟು ಬೇಜಾರು ಮಾಡ್ಕೊಳ್ತಾರೆ. ಹಾಗೆ ಆ ಕ್ಷ ಆ ಕ್ಷಣದಲ್ಲಿ ಅವರಿಗೆ ಬೇಕಾದಂತಹ ಗೌರವ ದಕ್ಕಲಿಕ್ಕೆ ಏನು ಬೇಕು ಆ ಕೆಲಸ ಕಾರ್ಯವನ್ನು ಕೂಡ ಈ ಸಿಂಹರಾಶಿಯವರು ಮಾಡ್ತಾರೆ. ಸಿಂಹರಾಶಿಯಲ್ಲಿ ಕೆಲವರು ಓದಿದ್ದು ಕಡಿಮೆ ಆದರೂ ಕೂಡ ಅವರ ಡ್ರೆಸ್ಸಿಂಗಲ್ಲಾಗಿರ್ಬೋದು, ಅವರು ತಮ್ಮನ್ನು ಕ್ಯಾರಿ ಮಾಡ್ಕೊಳ್ತಕ್ಕಂಥ ವಿಚಾರ ಆಗಿರ್ಬೋದು, ಇದರಲ್ಲಿ ಅವನು ಓದಿಲ್ಲ, ಯಾವ ಆಫೀಸರ್ಗೂ ಕಡಿಮೆ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ಅವರು ತಮ್ಮನ್ನು ತಾವು ಕ್ಯಾರಿ ಮಾಡ್ಕೊಳ್ತಾರೆ. ಓದದಿದ್ರೂ ಕೂಡ ಅವರಿಗೆ ಆ ಜ್ಞಾನ ಅಂತಕ್ಕಂಥದ್ದು ಏನಿರುತ್ತಲ್ಲ ಅದು ಪರಿಪೂರ್ಣವಾಗಿರುತ್ತೆ. ಒಂದು ಸಾಮಾನ್ಯ ಜ್ಞಾನ ಆಗಿರ್ಬೋದು, ಸಾಮಾಜಿಕ ಜ್ಞಾನ ಆಗಿರ್ಬೋದು, ಈ ಸಿಂಹರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಹಾಗೆ ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅತಿ ಹೆಚ್ಚು ಕಾನ್ಫಿಡೆನ್ಸ್ನಿಂದ ಈ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾರೆ. ಹತ್ತು ಜನ ಆಫೀಸರ್ಗಳಿದ್ದು ಆ ಜನರ ನಡುವೆ ಈ ಸಿಂಹರಾಶಿಯವರೇನಾದರೂ ಹೋದರೆ ಈ ಸಿಂಹರಾಶಿಯವನನ್ನೇ ನಾಯಕನನ್ನಾಗಿ ಆ ಹತ್ತು ಜನ ತಿಳಿದು ವಿದ್ಯೆ ಎಲ್ಲವನ್ನ ಇರುವಂಥವರು ಕೂಡ ಇವನನ್ನೇ ನಾಯಕನನ್ನಾಗಿ ಮಾಡ್ತಾರೆ. ಅಂತಹ ಪ್ರವೃತ್ತಿ ಇರ್ತಕ್ಕಂಥ ರಾಶಿ ಅಂದರೆ ಈ ಒಂದು ಸಿಂಹರಾಶಿ. ಅಧಿಕಾರ ಪಡೆಯಬೇಕು ಎಂಬ ಆಸೆ ಈ ಸಿಂಹರಾಶಿಯವರಿಗೆ ಖಂಡಿತವಾಗ್ಲೂ ಇರುತ್ತೆ. ಅವರ ಒಂದು ಅಧಿಕಾರವನ್ನು ಕೊಟ್ಟರೆ ಪೂರ್ಣವಾಗಿ ನಿಭಾಯಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಪೂರ್ಣವಾಗಿ ಪ್ರಾಮಾಣಿಕತೆಯಿಂದ ಮಾಡ್ತಕ್ಕಂಥ ಚಾನ್ಸಸ್ ಕೂಡ ಈ ಸಿಂಹರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಹಾಗೆ ಕೋಪ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ, ಸ್ವಾಭಿಮಾನ ಅಂತಕ್ಕಂಥದ್ದು ಇನ್ನೂ ಜಾಸ್ತಿ ಇರುತ್ತೆ. ಹಾಗೆ ಈ ಒಂದು ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಎಲ್ಲದರಲ್ಲೂ ಕೂಡ ಈ ಸಿಂಹರಾಶಿಯವರು ಸೋಲದೇನೆ ಮುಂದೆ ನಡೀತಕ್ಕಂಥ ಒಂದು ಕೆಲಸ ಕಾರ್ಯಗಳು ಈ ಒಂದು ಸಿಂಹರಾಶಿಯವರು ಮಾಡ್ತಾ ಇರ್ತಾರೆ. ಎಲ್ಲ ನಡತೆ ಆಗಿರ್ಬೋದು ಎಲ್ಲವೂ ಕೂಡ ಒಂದು ಕಾನ್ಫಿಡೆನ್ಸಿಂದ ಬಹಳ ಚೆನ್ನಾಗಿದ್ರೂ ಕೂಡ ಮನಸ್ಸಿನಿಂದ ಈ ಸಿಂಹರಾಶಿಯವರು ಬಹಳ ಮಗುವಿನಂತಹ ಮನಸ್ಸು ಸಿಂಹರಾಶಿಯವರದಾಗಿರುತ್ತೆ. ಆರೋಗ್ಯದಲ್ಲಿ ದೀರ್ಘಕಾಲದಿಂದ ಯಾವುದಾದ್ರೂ ಸಮಸ್ಯೆ ನೀವು ಎದುರಿಸ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಆ ಆರೋಗ್ಯ ಸಮಸ್ಯೆಗಳೇನಿದೆಯಲ್ಲ ಅದೆಲ್ಲವೂ ಕೂಡ ನಿಧಾನಕ್ಕೆ ಕಡಿಮೆ ಆಗ್ತಕ್ಕಂಥ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತಕ್ಕಂಥ ಚಾನ್ಸಸ್ಸು ಈ ಒಂದು ಸಿಂಹರಾಶಿಯವರಿಗೆ ಇದೆ. ಹಾಗೆ ಯಾವುದಾದ್ರೂ ರಿಯಲ್ ಎಸ್ಟೇಟ್ ಮಾಡುವಂಥವರು, ಭೂ ವ್ಯವಹಾರಗಳು, ನಿಮ್ಮ ಲ್ಯಾಂಡ್ ಏನಾದರೂ ಸೇಲ್ಗಿಟ್ಟಿದ್ರೆ ಆ ಒಂದು ಲ್ಯಾಂಡ್ ಸೇಲಾಗಿ ನಿಮಗೆ ಲಾಭ ಬರ್ತಕ್ಕಂಥ ಚಾನ್ಸಸ್ಸು ಖಂಡಿತವಾಗ್ಲೂ ಕೂಡ ಈ ಸಿಂಹರಾಶಿಯವರಿಗೆ ಜನವರಿ ತಿಂಗಳ ನಂತರದಲ್ಲಿ ಇದೆ. ಹಾಗೆಯೇ ಓದಿನಲ್ಲಿ ಆಸಕ್ತಿಯನ್ನು ವಿದ್ಯಾರ್ಥಿಗಳು ಕಳೆದುಕೊಳ್ಳುವಂಥ ಚಾನ್ಸಸ್ ಇದೆ. ತಾನು ಓದೋದಕ್ಕಾಗಿರ್ಬೋದು ಅಥವಾ ಒಂದು ಪರೀಕ್ಷೆ ಇರ್ಬೋದು, ಇದೆಲ್ಲರ ಕಡೆ ಒಂದು ಸ್ವಲ್ಪ ಗಮನ ಅಂತಕ್ಕಂಥದ್ದು ಈ ವಿದ್ಯಾರ್ಥಿಗಳಿಗೆ ಬಹಳ ಕಡಿಮೆ ಆಗ್ತಾ ಬರ್ತದೆ. ಹಾಗೆ ಪ್ರೇಮಿಗಳು ಯಾರಾದರೂ ಇದ್ದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಚಾನ್ಸಸ್ ಇರುತ್ತೆ. ನೀವು ಅವರನ್ನು ಬಿಟ್ಟು ಹೋಗ್ಬೋದು ಅಥವಾ ಅವರು ನಿಮ್ಮನ್ನು ಬಿಟ್ಟು ಹೋಗ್ಬೋದು. ಒಂದು ಸ್ವಲ್ಪ ಪ್ರೇಮಿಗಳಿಗೆ ಈ ಒಂದು ಜನವರಿ ತಿಂಗಳ ನಂತರದಲ್ಲಿ ಅಷ್ಟು ಅನುಕೂಲ ಇಲ್ಲ ಅಂತ ಹೇಳ್ತೇನೆ. ಇದೇ ವಿಚಾರ ನೀವು ಗಂಡ ಹೆಂಡತಿ ವಿಚಾರದಲ್ಲಿ ನೋಡಿದ್ರೆ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಬಾಳ ಸಂಗಾತಿಯೊಂದಿಗೆ ಒಂದಷ್ಟು ಜಗಳಗಳು, ಕಿರಿಕಿರಿಗಳು ಈ ಒಂದು ಜನವರಿ ತಿಂಗಳ ನಂತರದಲ್ಲಿ ಈ ಸಿಂಹರಾಶಿಯವರು ಎದುರಿಸಬೇಕಾಗುತ್ತೆ. ಹಾಗೆ ನೀವೇನಾದರೂ ಕದ್ದು ಮುಚ್ಚಿ ಏನಾದರೂ ವ್ಯವಹಾರಗಳನ್ನೇನಾದರೂ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಆ ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸ್ತೀರಿ. ಯಾವುದೇ ಕಾರಣಕ್ಕೂ ಈ ಸಿಂಹರಾಶಿಯವರು ಈ ಒಂದು ಕದ್ದು ಮುಚ್ಚಿ ಮಾಡ್ತಕ್ಕಂಥ ವ್ಯವಹಾರಗಳಿಂದ ಲಾಸನ್ನು ಅನುಭವಿಸ್ತಾರೆ. ಖಂಡಿತವಾಗ್ಲೂ ಅದಕ್ಕೆ ಕೈ ಹಾಕೋದಕ್ಕೆ ಹೋಗಬೇಡಿ, ನೇರವಾಗಿರಿ, ಖಂಡಿತವಾಗ್ಲೂ ಕೂಡ ಲಾಭ ಆಗುತ್ತೆ. ಹಾಗೆ ವ್ಯಾಪಾರಿಗಳಿಗೆ, ಸಿನಿಮಾ ನಟೆ ನಟಿಯರಿಗೆ ಈ ತಿಂಗಳು ಒಂದಷ್ಟು ಮಿಕ್ಸ್ಡ್ ಫಲಿತಾಂಶ ತಿಂಗಳು ಜನವರಿ ತಿಂಗಳ ನಂತರದಲ್ಲಿ ಸಿನಿಮಾ ನಟ ನಟಿಯರಿಗಾಗಿರ್ಬೋದು, ಒಂದು ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ ವ್ಯಾಪಾರಿಗಳಿಗೆ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಕಾಣಿಸ್ತಾ ಇದೆ. ಹಾಗೆ ಕೆಲಸ ಕಾರ್ಯ ಯಾರು ಮಾಡ್ತಾ ಇದ್ದೀರಿ ನಿಮಗೆ ಒಂದು ಮಿಕ್ಸ್ಡ್ ಸಪೋರ್ಟ್ ಅಂತಕ್ಕಂಥದ್ದು ಈ ತಿಂಗಳಲ್ಲಿ ಕಾಣಿಸ್ತಾ ಇದೆ. ಇದಿಷ್ಟು ಜನವರಿ ತಿಂಗಳ ಭವಿಷ್ಯ ಆಗಿತ್ತು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭ.